ಈ ಒಂದು ಸಮ್ಮೇಳನದ ರೂವಾರಿಗಳು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಆತ್ಮೀಯರಾದಂತ ಸನ್ಮಾನ್ಯ ರವಿಕುಮಾರ್ ಅವರೇ ಮತ್ತು ಎಲ್ಲ ಹೋಬಳಿಗಳ ಅಧ್ಯಕ್ಷ ಪದಾಧಿಕಾರಿಗಳೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಪ್ರೀತಿಯ ಪುಟಾಣಿಗಳೇ, ಇವತ್ತು ಒಂದು ಉತ್ತಮ ರೀತಿಯ ಒಂದು ಆಯ್ಕೆ ಇಲ್ಲಾಗಿದೆ. ಹಳ್ಳಿ ಕೇರಿ ದೇಸಿ ಸಂಸ್ಕೃತಿ ಅಂತಕ್ಕಂಥ ಒಂದು ಏನು ವಿಷಯವನ್ನ ಇಲ್ಲಿ ಮಂಡಿಸಿ ಅದ್ರ ಬಗ್ಗೆ ಹಲವಾರು ವಿಶ್ಲೇಷಣೆಗಳು, ಚರ್ಚೆಗಳು, ಸಮ್ಮೇಳನಾಧ್ಯಕ್ಷರು ಕೂಡ ತುಂಬಾ ಚೆನ್ನಾಗಿ ಅದ್ರ ಬಗ್ಗೆ ಆ ಪರ ವಿರೋಧ ಮಾತಾಡಿದಂತನ್ನ ನಾನು ಕೇಳಿಸ್ಕೊಂಡೆ. ಖಂಡಿತ ಇವತ್ತು ನಾವೆಲ್ಲರೂ ಕೂಡ ಈ ಕಡೆ ನಮ್ಮ ಸಂಸ್ಕೃತಿನೂ ಉಳಿಸ್ಕೊಳಕ್ಕಾಗದೆ, ಬೇರೆ ಸಂಸ್ಕೃತಿನೂ ಕೂಡ ಅಳವಡಿಸ್ಕೊಳಕ್ಕಾಗದೆ ಮಧ್ಯದಲ್ಲಿ ನಾವು ಒದ್ದಾಡ್ತಾ ಇರ್ತಕ್ಕಂಥ ರೀತಿನಲ್ಲಿ ನಮ್ಮ ಒಂದು ಜೀವನ ಇದೆ. ಅದರಿಂದ ನಮ್ಮ ಸಂಸ್ಕೃತಿನ ನಾವು ಯಾವತ್ತೂ ಕೂಡ ಬಿಡೋದ್ ಬೇಡ. ನಮ್ಮ ಸಂಸ್ಕೃತಿ ಎಲ್ಲಾ ದೇಶಗಳ ಸಂಸ್ಕೃತಿಗಿನ್ನ ಉತ್ತಮವಾದ ರೀತಿನಲ್ಲಿ ಭಾರತ ಸಂಸ್ಕೃತಿ ಇದೆ. ನಮ್ದನ್ನ ಅಳವಡಿಸ್ಕೊಳ್ಳಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದಾರೆ, ನಾವು ಬೇರೆಯವ್ರ ಸಂಸ್ಕೃತಿಗೆ ಮಾರೋಗ್ಲಿಕ್ಕೆ ನಮ್ಮಲ್ಲಿ ಕೆಲವರು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಬೇಡ, ನಮ್ಮಲ್ಲಿ ಹಿರಿಯರು ತುಂಬಾ ಒಳ್ಳೆ ರೀತಿನಲ್ಲಿ ಕಾಲಘಟ್ಟಕ್ಕೆ ಅನುಗುಣವಾಗಿ ಯಾವ್ಯಾವ ರೀತಿನಲ್ಲಿ ನಾವು ಬಾಳ್ಮೆ ಮಾಡ್ಬೇಕು ಆ ಎಲ್ಲದನ್ನು ಕೂಡ ಉತ್ತಮ ರೀತಿಯಲ್ಲಿ. ಅವತ್ತು ವೈಜ್ಞಾನಿಕ ಯುಗ ಅಲ್ಲದೆ ಇದ್ರು ಕೂಡ ಅವತ್ತು ಹಿರಿಯರ ಒಂದು ಚಿಂತನೆಗಳಿಂದ ಇವತ್ತು ನಮ್ಗೆಲ್ಲ ಕಾಲ ಕಾಲಕ್ಕೆ ಯಾವ ರೀತಿ ನಾವು ಆ ಆಹಾರದಿಂದ ಹಿಡಿದು ಎಲ್ಲ ಪದಾರ್ಥಗಳನ್ನು ಕೂಡ ಬಳಸ್ಬೇಕು ಅಂತಕ್ಕಂಥದ್ದನ್ನ ನಮ್ಗೆಲ್ಲದನ್ನೂ ಕೂಡ ಮಾರ್ಗದರ್ಶನ ಮಾಡೋಗಿದ್ದಾರೆ. ಆ ನಿಟ್ಟಿನಲ್ಲಿ ಚಳಿಗಾಲದಲ್ಲಿ ನಾವು ಯಾವ ರೀತಿ ನಮ್ಮ ಜೀವನ ಇರ್ಬೇಕು, ಮಳೆಗಾಲದಲ್ಲಿ ಯಾವ ರೀತಿ ಇರ್ಬೇಕು, ಬೇಸಿಗೆನಲ್ಲಿ ನಾವು ಯಾವ ರೀತಿ ಇರ್ಬೇಕು, ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ಚಟುವಟಿಕೆಗಳನ್ನ ನಾವು ಯಾವ ರೀತಿ ಅಳವಡಿಸ್ಕೋಬೇಕು ಎಲ್ಲದನ್ನು ಕೂಡ ಮಾಡೋಗ್ಯಾರೆ. ಇವತ್ತು ಕಾಲ ಕಾಲಕ್ಕೆ ಸರಿಯಾಗಿ ಏನು ನಾವು ರೈತಾಪಿ ವರ್ಗದವ್ರು ಹೆಚ್ಚಿನ ರೀತಿನಲ್ಲಿ ನಮ್ಮ ನಾಡಿನಲ್ಲಿ ಇರೋದ್ರಿಂದ ನಾವೆಲ್ಲ ನಮಗೂ ಕೂಡ ಸಂಸ್ಕೃತಿ ಬೇಕು. ಏನು ಆರಂಭದ ಕಾಲದಲ್ಲಿ ಸಾಕಷ್ಟು ಆ ದುಡಿಮೆ ಮಾಡಿ ಆಯಾಸ ಆಗಿರ್ತದೆ. ಇದ್ರಲ್ಲಿ ಸಂಕ್ರಾಂತಿ ಹಬ್ಬ ಬಂದಾಗ ನಾವೆಲ್ಲ ಕಣದ ಕಾಲ ಎಲ್ಲ ಮುಗಿಸಿ ಮೈಯೆಲ್ಲ ಬಿರ್ತಿರ್ತದೆ. ಬಿತ್ತಾಗ ಎಳ್ಳು ಬೆಲ್ಲ ಸೇವಿಸೋದೇನಕ್ಕೆ, ಎಳ್ಳಿನ ಅಂಶ, ಎಣ್ಣೆ ಅಂಶ ನಮ್ಗೆಲ್ಲ ಬಂದ್ರೆ ಖಂಡಿತ ನಮ್ಗೆ ಬಿರ್ತಿರ್ತಕ್ಕಂಥ ಮೈಗೆ ಅದು ಆ ಎಣ್ಣೆ ಅಂಶ ಬರ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ವರ್ಷಕ್ಕೊಂದ್ಸತಿ ಉಪವಾಸ ಇರ್ಬೇಕು ಅಂತ ಶಿವರಾತ್ರಿನಲ್ಲಿ ಉಪವಾಸ ಇರ್ತಕ್ಕಂಥ. ಆಗ ನಿಮ್ಗೆ ಏನ್ ಬೇಕು ಈ ಗಳಿಗೆಲ್ಲಿ ಹೋಗಿ ತಗೋಬಹುದು ಈ ಕಾಲದಲ್ಲಿ. ಆಗ ಅದು ಯಾವ್ದು ಕೂಡ ಇರ್ಲಿಲ್ಲ. ಆದ್ರಿಂದ ಅವರು ಯುಗಾದಿನಲ್ಲಿ ಒಬ್ಬಟ್ಟು ಮಾಡ್ತಕ್ಕಂಥದ್ದು, ಮಾರ್ನಾಮಿನಲ್ಲಿ ಬೇರೆ ಪದಾರ್ಥ ನಾವು ತಿಂತಕ್ಕಂಥದ್ದು, ಈ ತರ ಅವರು ಕಾಲಕ್ಕೆ ಸರಿಯಾಗಿ ಏನೇನ್ ನಾವು ಸ್ವೀಕರಿಸ್ಬೇಕು ಮತ್ತೆ ಯಾವ ರೀತಿ ನಮ್ಮ ಉಡುಗೆ ತೊಡುಗೆಗಳೆಲ್ಲ ಇರ್ಬೇಕೆಲ್ಲ ಮಾಡಿದ್ರು. ಖಂಡಿತ ಇವತ್ತು ಈಗಿನ ಯುಗದಲ್ಲಿ ಮಳೆ ಯಾವಾಗ ಬರ್ತದೋ, ಬೇಸಿಗೆ ಯಾವಾಗ ಆಗ್ತದೋ ಯಾವ್ದು ಕೂಡ ಗೊತ್ತಾಗಲ್ಲ. ಪ್ರಕೃತಿ ಹವಾಮಾನನೋ ಅವಮಾನನೋ ಗೊತ್ತಾಗ್ತಲ್ಲ. ಅದರಿಂದ ಇವತ್ತು ನಾವು ಪ್ರಪಂಚದಲ್ಲಿ ನಮ್ಮ ಮರಗಳನ್ನ ಹೆಚ್ಚಿನದಾಗಿ ಬೆಳೆಸ್ಬೇಕು ಅಂತಕ್ಕಂಥದ್ದು ಕೂಡ ಇದೆ. ಅದೇ ರೀತಿ ಮಳೆನೂ ಕೂಡ ಚೆನ್ನಾಗಾದ್ರೆ ರೈತರು ನೆಮ್ಮದಿಯಿಂದ ಇರ್ತಾರೆ. ರೈತರು ಚೆನ್ನಾಗಿದ್ರೆ ನಾಡೆಲ್ಲ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ. ಆ ನಿಟ್ಟಿನಲ್ಲಿ ರೈತಾಪಿ ವರ್ಗ ಯಾವತ್ತಾರು ಮುನ್ಸ್ಕೊಂಡ್ರೆ ಮುಂದೆ ಯಾವ ರೀತಿ ಇದು ಶೋಚನೀಯ ಪರಿಸ್ಥಿತಿಗೆ ಹೋಗ್ತದೆ ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಿದ್ರೆ ಖಂಡಿತ ಈಗ ಕರೋನಾ ಬಂದಂತ ಸಂದರ್ಭದಲ್ಲಿ ಹಲವಾರು ಜನ ಯುವಕರು ಆ ಪಟ್ಟಣವನ್ನು ಬಿಟ್ಟು ಹಳ್ಳಿ ಕಡೆ ಬಂದು ಆ ಇವತ್ತು ಆ ವ್ಯವಸಾಯಕ್ಕೆ ಪ್ರಾರಂಭ ಮಾಡಿದಂಥದ್ದು ನಾವು ನೋಡಿದ್ವಿ. ಖಂಡಿತ ಇವತ್ತು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆದ್ಯತೆ ಸಿಗ್ತದೆ. ಇವತ್ತು ಸರ್ಕಾರಗಳು ಕೂಡ ಉತ್ತಮ ರೀತಿಯಲ್ಲಿ ಎಲ್ಲಾ ರೀತಿಯ ಸಲಕರಣೆಗಳು ಎಲ್ಲ ಸಹಾಯನೂ ಕೂಡ ಮಾಡ್ತಾ ಇದಾರೆ. ಅದೆಲ್ಲದನ್ನೂ ಕೂಡ ಉಳಿಸ್ಕೊಂಡು ಹೋಗೋಣ. ನಮ್ಮ ನಾಡನ್ನ ಕಟ್ಟಬೇಕು ಅಂದ್ರೆ ಇವತ್ತೆಲ್ಲರೂ ಕೂಡ ಕನ್ನಡ ಮನಸ್ಸು, ಇಲ್ಲಿ ಬಾಳ್ವೆ ಮಾಡ್ತಕ್ಕಂಥವ್ರು ಯಾವುದೇ ಜಾತಿ ಇರ್ಬೋದು, ಯಾವುದೇ ವರ್ಗ ಇರ್ಬೋದು, ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ನಮ್ಮ ನಾಡಿನ ಬಗ್ಗೆ, ನಮ್ಮ ಮಣ್ಣು, ನೀರು, ಜಲ ಎಲ್ಲದನ್ನೂ ಕೂಡ ಉಳಿಸಿ ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಏನು ಕನ್ನಡ ಮತ್ತು ಸಂಸ್ಕೃತಿ ಇದೆ, ನಮ್ಮ ಸಂಸ್ಕೃತಿನ ನಾವು ಉಳಿಸುವಂತದ್ದಾಗ್ಬೇಕು. ಉಳಿಸ್ಬೇಕು ಅಂದ್ರೆ ಇವತ್ತು ಈ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಕನ್ನಡ ಶಾಲೆಗಳನ್ನ ಉಳಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಇವತ್ತು ನಮ್ಮ ಸಿದ್ದರಾಮಯ್ಯನವ್ರ ಸಾಹೇಬ್ರು ಹೇಳ್ತಾ ಇದ್ರು ಕೂತ್ಕೊಂಡಾಗ, ಇವತ್ತು ಸುಮಾರು ಒಂಬತ್ತು ಸಾವಿರನ ಎಷ್ಟು ಶಾಲೆಗಳು ಮುಚ್ಚಿ ಹೋಗ್ತಾ ಇದೆ ಅಂತಕ್ಕಂಥದ್ದು ವಿಪರ್ಯಾಸ. ಇವತ್ತು ನಾವೆಲ್ಲರೂ ಕೂಡ ಆಂಗ್ಲ ಮಾಧ್ಯಮಕ್ಕೆ ಮಾರೋಗುವಂತ ಕೆಲಸ ಆಗ್ತದೆ. ಇವತ್ತು ಸರ್ಕಾರಿ ಶಾಲೆಗಳಲ್ಲೇ ಕೂಡ ಆಂಗ್ಲ ಮಾಧ್ಯಮನು ಕೂಡ ಒಂದನ್ನು ಮಾಡಿಕೊಂಡು ನಾವೀಗ ಸರ್ಕಾರಿ ಶಾಲೆ ಉಳಿಸ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ಈಗ ಚಿಂತನೆಗಳು ಕೂಡ ನಡೀತಾ ಇದೆ. ಅದನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ನಾವೀಗ ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ಎಲ್ರು ಕೂಡ ಇವತ್ತು ಅವ್ರ ವಯಸ್ಸಿಗೆ ಮೀರಿದಂತ ಬುದ್ಧಿಶಕ್ತಿನ ನಾವು ಕಾಣ್ತಾ ಇದ್ದೇವೆ. ಅವ್ರಿಗೆ ಯಾವ್ದ್ರಲ್ಲಿ ಆಸಕ್ತಿ ಇರ್ತದೆ ಅದಕ್ಕೆ ನಾವು ಉತ್ತೇಜನವನ್ನ ನೀಡಿದ್ರೆ ಖಂಡಿತ ಅವರು ಉತ್ತಮ ರೀತಿಯಲ್ಲಿ ಅವರ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಎಲ್ರು ಕೂಡ I A S officers ಆಗಕ್ಕಾಗಲ್ಲ, ಎಲ್ರು ಕೂಡ ಇಂಜಿನಿಯರ್ಸ್, ಡಾಕ್ಟರ್ ಆಗ್ಲಿಕ್ಕಾಗಲ್ಲ. ಯಾವ್ದ್ರಲ್ಲಿ ಅವ್ರಿಗೆ ಆಸಕ್ತಿ ಇದೆ, ಕಲೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಬೇರೆ ಬೇರೆ ಚಟುವಟಿಕೆ ಇರ್ಬೋದು, ಕ್ರೀಡೆ ಇರ್ಬೋದು, ಯಾವ್ದ್ರಲ್ಲಿ ಮಕ್ಳಿಗೆ ಆಸಕ್ತಿ ಇರ್ತದೆ ಅದರಲ್ಲಿ ಪೋಷಕರು ಮತ್ತೆ ಶಿಕ್ಷಕರು ಇಬ್ಬರಿಗೆ ಅದು ಗೊತ್ತಾಗ್ತಕ್ಕಂಥದ್ದು. ಅವರು ಅವ್ರನ್ನ ಗುರುತಿಸಿ ಅದರಲ್ಲಿ ಅವ್ರಿಗೆ ಪ್ರೋತ್ಸಾಹ ನೀಡಿದ್ರೆ, ಉತ್ತೇಜನವನ್ನ ನೀಡಿದ್ರೆ ಖಂಡಿತ ಅವ್ರ ಯಶಸ್ಸು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಖಂಡಿತ ಅದಕ್ಕೆ ನಾನು ಯಾವತ್ತೂ ಕೂಡ ಪ್ರಶಂಸೆ ಇರುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ಇಲ್ಲಿ ಹುಳಿಯಾರ್ನಲ್ಲಿ ನಡೀತಾ ಇರ್ತಕ್ಕಂಥ ಹನ್ನೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಖಂಡಿತ ನಮ್ಗಾದ್ರೂ ಕೂಡ ಹೆಮ್ಮೆ ಇದೆ. ನಮ್ಮ ರವಿಕುಮಾರ್ ಅವರು ಮತ್ತು ಸಂಗಡಿಗರೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಕನ್ನಡ ಸಂಸ್ಕೃತಿನ ಕಟ್ಟ ಕೆಲಸವನ್ನ ಹಲವಾರು ಸಾಹಿತಿಗಳಿರ್ಬೋದು, ಚಿಂತಕರಿರ್ಬೋದು, ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ಇವತ್ತು ಸಮಾಜವನ್ನ ಒಟ್ಟಿಗೆ ತಗೊಂಡೋಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕನ್ನಡ ಭವನವನ್ನು ಒಂದು ನಿರ್ಮಾಣ ಮಾಡ್ಬೇಕು ಅಂತ ನಾವೆಲ್ಲರೂ ಕೂಡ ಇವತ್ತು ಬೆಳಗ್ಗೆ ಅಡಿಗಲ್ನು ಕೂಡ ಹಾಕಿದ್ವಿ ಒಂಬತ್ತುವರೆಯಲ್ಲಿ. ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿನೂ ಕೂಡ ಮಾಡಿ ಅದ್ರ ಜೀರ್ಣೋದ್ಧಾರನು ಕೂಡ ಮಾಡಿದ್ವಿ. ಅದಕ್ಕೆ ಎರಡ್ ಸಲ ಅನುದಾನ ಹಾಕ್ಸಿದ್ವಿ ಹಿಂದೆ, ಒಂದ್ಸಲ ಒಂದ್ ಕೋಟಿ ಮತ್ತೆ ಒಂದ್ ಐವತ್ತು ಲಕ್ಷ ಹಾಕಿ ಇನ್ನೂ ಕೂಡ ಅಪೂರ್ಣ ಆಗಿರೋದ್ರಿಂದ ಮತ್ತೆ ಮೊನ್ನೆನೂ ಕೂಡ ಒಂದ್ ಕೋಟಿ ಈ ಸರ್ಕಾರ ಬಂದ್ಮೇಲೆ ಕೂಡ ಒಂದ್ ಕೋಟಿ ಹಣವನ್ನು ಕೂಡ ಅದಕ್ಕೆ ಹಾಕ್ಸಿದ್ವಿ. ಅದು ಕಾಂಪೌಂಡ್ ಇರ್ಬೋದು, ಬೇರೆ ಎಲ್ಲ ಅಲ್ಲಿ ಬೇಕಾದಂತ ಆ ಪೀಠೋಪಕರಣಕ್ಕೆ ಎಲ್ಲ ಇದು ಮೈಕ್ ಮತ್ತೊಂದೆಲ್ಲದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಕ್ಕೆ ಒಂದ್ ಕೋಟಿಯನ್ನು ಕೂಡ ಹಾಕ್ಸಿದ್ದೇವೆ. ಖಂಡಿತ ಅದು ಎಲ್ಲಾ ಸಂಸ್ಕೃತಿ ಚಟುವಟಿಕೆಗಳಿಗೂ ಕೂಡ ಅದು ಒಂದು ವೇದಿಕೆ ಆಗ್ತದೆ ಅಂತ ನನ್ನ ಭಾವನೆ. ಖಂಡಿತ ಅದನ್ನ ಉಪಯೋಗಿಸ್ಕೊಳ್ಳೋಣ ನಾವೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ತೀನಂ ಶ್ರೀ ಅಂತವ್ರು, ಸಿ ಬಿ ಮಲ್ಲಪ್ಪನಂತವ್ರು ಅಂತ ರಂಗ ಕಲಾವಿಲೆ ಇದ್ರೆಲ್ಲ ಕೂಡ ಆ ಇದ್ದಂತ ನಾಡಿದು. ಸಾಹಿತಿಗಳಿರ್ಬೋದು, ಕಲೆಗೆ ಎಲ್ಲಕ್ಕೂ ಕೂಡ ನಮ್ಮಲ್ಲಿ ಆ ಮೇರು ನಟರಿದ್ದಂತ ಒಂದು ಕ್ಷೇತ್ರ ಚಿಕ್ಕನಾಯಕನಹಳ್ಳಿ. ಅದನ್ನ ನಾವೆಲ್ಲರೂ ಕೂಡ ಉಳಿಸ್ತಕ್ಕಂಥ ಕೆಲಸ ಮಾಡೋಣ. ಇವತ್ತು ನಮ್ಮ ಸಣ್ಣವನವರು ಅವರೆಲ್ಲ ಒಂದು ಏನು ನಮ್ಮ ಪರಂಪರೆಯನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಖಂಡಿತ ಅವರೆಲ್ಲ ಮಾಡ್ತಾ ಇದಾರೆ. ಅವರೆಲ್ಲ ಉತ್ತೇಜನ ನೀಡಿ ಈ ಮುಂದಿನ ಪೀಳಿಗೆನೂ ಕೂಡ ಯುವಶಕ್ತಿ ಏನಿದೆ ಎಲ್ಲಾ ರಂಗದಲ್ಲೂ ಕೂಡ ಮೇಲ್ ಬರ್ಲಿಕ್ಕೆ ನಾವು ಆ ಇವತ್ತು ಅವ್ರಿಗೆಲ್ಲರಿಗೂ ಕೂಡ ತಯಾರಿಯನ್ನ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು ಮುಕ್ಕುವೆಂಡಿ ಕಲಾವಿದ್ರನ್ನ ನಾವೆಲ್ಲರೂ ಕೂಡ ಕಳ್ಕೊತಾ ಇದ್ದೀವಿ. ಅಂತ ಕಲೆ ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂದ್ರೆ ಈಗಿನ ಯುವ ಪೀಳಿಗೆಗೆ ಅದೆಲ್ಲ ಅಭ್ಯಾಸಗಳನ್ನು ಕೂಡ ಮಾಡಿಸುವಂತ ಕೆಲಸ ಮಾಡ್ಬೇಕಾಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನಾವು ವಿದ್ಯಾಭ್ಯಾಸದಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿ ವಿದ್ಯಾಭ್ಯಾಸವನ್ನ ಕೊಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರ ಆಲೋಚನೆ ಇದೆ. ಆ ಎಲ್ಲ ವರ್ಷನೂ ಕೂಡ ಸಿ ಇ ಟಿ ಕೋಚಿಂಗ್ ಕೂಡ ಉಚಿತವಾಗಿ ಮಾಡಿಸ್ತಾ ಇದ್ವಿ. ಈಗಲೂ ಕೂಡ ಏನು ಮಾರ್ಚ್ ಹತ್ತೊಂಬತ್ತರಿಂದ ಏಪ್ರಿಲ್ ಹತ್ತೊಂಬತ್ತರವರೆಗೂ ಸಿ ಇ ಟಿ ಕೋಚ್ ಉಚಿತ ಉಚಿತವಾಗಿ ಮಾಡಿಸ್ಲಿಕ್ಕೆ ಈಗಾಗಲೇ ನಾವೆಲ್ಲರೂ ಕೂಡ ಒಂದು ತಯಾರನ್ನ ಕೂಡ ಮಾಡ್ಕೊಂಡಿದ್ದೇವೆ. ನಮ್ಮಲ್ಲಿರ್ತಕ್ಕಂಥ ಆ ಸೈನ್ಸ್ ಸ್ಟೂಡೆಂಟ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಸುಮಾರು ಇನ್ನೂರ ನಲವತ್ತೆಂಟು ಜನ ಮಕ್ಕಳಿಗೆ ಈಗಾಗಲೇ ಪಟ್ಟಿನ ನಾವು ಬಿ ಅವರು ಕೂಡ ಎಲ್ಲ ಕಾಲೇಜಿಂದನೂ ಕೂಡ ತರಿಸ್ಕೊಂಡಿದ್ದೇವೆ. ಅವರೆಲ್ಲರೂ ಕೂಡ ಅದರಲ್ಲಿ ಉಚಿತವಾಗಿ ಅವ್ರಿಗೆ ಮೆಟೀರಿಯಲ್ ಮತ್ತೆ ಅವ್ರಿಗೆ ಊಟದ ವ್ಯವಸ್ಥೆ ಮತ್ತೆ ಅಲ್ಲಿ ಕೋಚಿಂಗ್ ಅನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಅದನ್ನ ಎಲ್ಲಾ ಮಕ್ಕಳು ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥದ್ದು. ಅಲ್ಲಿ ಯಾವುದೇ ರೀತಿ ನಿಮ್ಗೆ ಆ ಖರ್ಚಿರೋದಿಲ್ಲ. ನೀವು ಬಂದು ಆಸಕ್ತಿಯಿಂದ ಅದು ಕಲ್ತು ಅದ್ರಲ್ಲಿ ಸುಮಾರು ಒಂದು ಐವತ್ತು ಜನನಾದ್ರೂ ಕೂಡ ನಮ್ಗೆ ಇಂಜಿನಿಯರ್ಸ್, ಡಾಕ್ಟರ್ ಯಾವ್ದಾದ್ರು ಇದು ಹೋದ್ರೆ ಖಂಡಿತ ನಮ್ಗೊಂಥರ ಖುಷಿ ಆಗ್ತದೆ. ತಾಲೂಕಿನಲ್ಲಿ ನಮಗೂ ಕೂಡ ಹೆಮ್ಮೆ, ನಮ್ಮ ತಾಲೂಕಿನ ಮಕ್ಕಳು ಇವತ್ತು ಉನ್ನತ ಶಿಕ್ಷಣದಲ್ಲಿ ಹೋಗ್ತಾ ಇದಾರೆ ಅಂತಕ್ಕಂಥದ್ದು ನಮ್ಗೆ ಒಂದು ಖುಷಿ ಇರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅದೆಲ್ಲ ಸದ್ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥದ್ದು. ಇವತ್ತು ಹಾಲ್ಗುಣದ ಮಕ್ಕಳು ಕಿವಿ ಕೇಳಲ್ಲ, ಅಷ್ಟು ಚೆನ್ನಾಗಿ ಆ ಶಿಕ್ಷಕರು ಅಭ್ಯಾಸ ಮಾಡಿಸ್ತಾ ಇದ್ರು. ನಾವು ಆ ಮಕ್ಕಳು ಡ್ಯಾನ್ಸ್ ನೋಡ್ಲಿಲ್ಲ, ಹೇಳ್ಕೊಡ್ತಾ ಇದ್ದಂತ ಟೀಚರ್ ನೋಡ್ತಾ ಇದ್ವಿ ನಾವು. ಆ ಯಾವ ರೀತಿ ಕಲ್ಸಿರ್ಬೋದು ಆ ಮಕ್ಳಿಗೆ ಅಂತ ಕೇಳಕ್ಕೆ ಗೊತ್ತೆಲ್ಲಾ ಕೇಳಿ ಕಿವಿ ಕೇಳಿಸ್ತಕ್ಕಂಥವ್ರು, ಕಣ್ ಕಾಣಿಸ್ತಂಥವ್ರು ಕಲ್ಸೋದೇ ಕಷ್ಟ. ಒಡೆದು ಕುಣ್ಸಿ ಅವ್ರನ್ನ ಅಭ್ಯಾಸ ಮಾಡಿಸ್ತಕ್ಕಂಥ ಶಿಕ್ಷಕರು ನೋಡಿದ್ದೇವೆ. ಆದ್ರೆ ಕಿವಿನೇ ಕೇಳಲ್ಲ, ಅವಕ್ಕೆ ಹೆಂಗ ಅಭ್ಯಾಸ ಮಾಡಿಸ್ಬೇಕು ಅದನ್ನ ಆ ಟೀಚರ್ ಎಷ್ಟು ಚೆನ್ನಾಗಿ ಎರಡು ಕೈಯಲ್ಲೇ ಎಲ್ಲ ಮಕ್ಕಳನ್ನ ಅಷ್ಟು ರೀತಿನ ಉತ್ತಮ ರೀತಿನಲ್ಲಿ ಇವತ್ತು ನೃತ್ಯ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಖಂಡಿತ ಆ ಮಕ್ಕಳ ಒಂದು ಎಲ್ಲ ಅವರ ಭವಿಷ್ಯಕ್ಕೆ ಏನು ಯಾವ ರೀತಿ ಆಗ್ಬೇಕು, ಹಲವಾರು ವರ್ಷಗಳಿಂದ ತುರುವೇಕೆರೆ ತಾಲೂಕಿಂದ ಬಂದು ನಮ್ಮ ಆಲ್ಗುಣದಲ್ಲಿ ಅಲ್ಲಿ ಶಾಲೆಯನ್ನ ಮಾಡಿ ಉತ್ತಮ ರೀತಿನಲ್ಲಿ ಮಕ್ಕಳಿಗೆ ಅಲ್ಲಿ ಎಲ್ಲಾ ರೀತಿ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ ಇದಕ್ಕೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ವಿರಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಮತ್ತೆ ಈ ಸಮ್ಮೇಳನದಲ್ಲಿ ಭಾಗಿಯಾಗ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಭಾರತ.